ನೀರ್ ಬಿಟ್ಟಾಗಲೇ ಕೆಲಸ ಮಾಡ್ಕೋಬೇಕು. ಒಬ್ಳು ಅಲ್ಲ, ಏನೇ?
ಹಲೋ, ಯಾಕಂಟಿ ಬೆಳಗ್ಗೆನೆ ಅಂತ ಜಗಳ ಆಡ್ತಿದ್ರಲ್ಲ?
ನನಗೆ ರಾತ್ರಿ ತಿಂದಿರೋ ಜೀರ್ಣ ಆಗಿರ್ಲಿಲ್ಲ, ಅದಕ್ಕೆ ಹೋಯ್ತು ಜಗಳ ಮಾಡಕ್ ಹಾಕಿತಕಿ. ಸುಮ್ಮನಿರಮ್ಮ ನೀನು. ಅಲ್ಲ, ಬಿಡೋದಕ್ಕೆ ಒಂದ್ ಅವರ್ ನೀರು ಏನು ಅದನ್ನು ನೆಟ್ಟಗ್ ಬಿಡಲ್ಲ ಅಂತ ಹೇಳ್ತಾಳೆ. ನಾನು ಆಚೆ ಕಡೆಗೆ ಹೋದಾಗ ನೀರ್ ಬಿಡ್ತಾಳೆ. ಅಮ್ಮ ಬಂದು ಕೇಳಿದ್ರೆ, ಅಯ್ಯೋ ನೀರೇ ಇರ್ಲಿಲ್ಲ, ನಾನೇನ್ ಮಾಡೋಣ ಅಂತಾಳೆ. ನಾನು ಆಚೆ ಕಡೆಗೆ ಹೋಗ್ಬಾರ್ದ? ಆಚೆ ಕಡೆ ಕೆಲ್ಸನೇ ಮಾಡಬಾರ್ದ ನಾನು?
ನೀವು ಆಚೆ ಹೋಗೋದು ಅವ್ರಿಗೆ ಗೊತ್ತಿರುತ್ತೆ ಆಂಟಿ.
ಅಯ್ಯೋ, ಗೊತ್ತಿಲ್ಲ. ದುಡ್ಡು ಇಸ್ಕೊಳ್ಳೋದು ಮಾತ್ರ ಗೊತ್ತಿರುತ್ತೆ. ತಿಂಗಳು ಆಯ್ತು ಅಂದಿದ ತಕ್ಷಣ ಟಕ್ ಅಂತ ಫೋನ್ ಮಾಡೋದು ಮಾತ್ರ ಗೊತ್ತಿರುತ್ತೆ. ಇಲ್ಲಾಂದ್ರೆ
ಏನೋ ಅಡ್ಜಸ್ಟ್ ಮಾಡ್ಕೊಬೇಕಪ್ಪ.
ಅಡ್ಜಸ್ಟ್ ಮಾಡ್ಕೊಂತಾರೆ ಮಾಡ್ಕೊಂತಾರೆ. ನಾವು ಆಚೆ ಕಡೆಗೆ ಹೋಗ್ಬಾರ್ದು. ಬಟ್ಟೆ ಮೇಲೆ ತಣ್ಣೀರ್ ಬಟ್ಟೆ ಹಾಕೋಣ. ನಾವು ಕೂಲಿ ಕೆಲ್ಸಕ್ಕೆ ಹೋಗೋದ್ ಬೇಡ ಆಚೆ ಕಡೆಗೆ. ಇವಳು ನೀರ್ ಬಿಡ್ತಾಳೆ, ನೀರ್ ಬಿಡ್ತಾಳೆ, ನೀರ್ ಬಿಡ್ತಾಳೆ ಅಂತ ಹಿಂಗೇ ಕಣ್ ಮಿಟ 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 ಅಂತ ಆ ಕೊಳೆನೇ ನೋಡ್ಕೊಂಡ್ ಕುತ್ಕೊಂಡಿರ್ಬೇಕು. ಈಕೆ ಫೋನ.